ಐತೆ ಆರುನೂರ ಐವತ್ತು ಗ್ರಾಮ್.
ಚಳ್ಳಕೆರೆ ನಗರ ಪ್ರದೇಶದಲ್ಲಿ ಕಳ್ಳತನ ಪ್ರಕರಣಗಳು ಹೆಚ್ಚು ನಡೆಯುತ್ತಿದ್ದು ಸಾರ್ವಜನಿಕರು ಭಯಭೀತಿಯಿಂದ ಜೀವನ ಸಾಗಿಸುವಂತಾಗಿದೆ. ಹೌದು, ಮೊನ್ನೆ ನಡೆದ ಘಟನೆ. ಜಾಫರ್ ಶರೀಫ್ ಲೇಔಟ್ನಲ್ಲಿ ವಾಸ ಮಾಡುವ ಖ್ಯಾತ ವಕೀಲರಾದ ಜಯಶೀಲ್ ರೆಡ್ಡಿ ಮೈಸೂರಿಗೆ ಹೋಗಿದ್ರು. ಮನೆಯಲ್ಲಿ ಯಾರೂ ಇಲ್ಲದ ಕಾರಣ ಶನಿವಾರ ತಡರಾತ್ರಿ ಚಡ್ಡಿ ಗ್ಯಾಂಗ್ ಕೈಯಲ್ಲಿ ಲಾಂಗ್ ಹಿಡಿದು ಓಡಾಡುವ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಯಿತು. ಸಾರ್ವಜನಿಕರು ಭಯಭೀತರಾದರು. ಇದರಿಂದ ನೆಮ್ಮದಿ ಇರಲು ಸಾಧ್ಯವಾಗುತ್ತಿಲ್ಲ. ಈ ಆರು ಜನ ಖತರ್ನಾಕ್ ಕಳ್ಳರು ವಕೀಲರ ಮನೆಗೆ ನುಗ್ಗಿ ಸಾಮಾನುಗಳನ್ನು ಚೆಲ್ಲಾಪಿಲ್ಲಿ ಮಾಡಿ ಕೊನೆಯದಾಗಿ ಸಿಕ್ಕಿದ್ದು ಏಳ್ನೂರು ರು ಮಾತ್ರ. ಇದನ್ನೇ ತೆಗೆದುಕೊಂಡು ಪರಾರಿಯಾದರು. ಮನೆಯ ಓಪನ್ ಆಗಿರುವುದನ್ನು ಕಂಡು ಅಕ್ಕಪಕ್ಕದವರು, ಮನೆಯವರು ಪೊಲೀಸರಿಗೆ ವಿಷಯ ತಿಳಿಸಿದರು. ಈ ವಿಷಯ ಮಾಸುವ ಮುನ್ನವೇ ಮತ್ತೊಂದು ಕಳ್ಳತನ ಪ್ರಕರಣ ಸಿಸಿಟಿವಿಯಲ್ಲಿ ಬಯಲಾಗಿದೆ. ಚಳ್ಳಕೆರೆ ಪಟ್ಟಣದ ಶಿವನಗರದಲ್ಲಿರುವ ಶ್ರೀ ಮಹಾಲಕ್ಷ್ಮಿ ದೇವಾಲಯಕ್ಕೆ ಒಬ್ಬ ಖತರ್ನಾಕ್ ಕಳ್ಳ ಮಂಕಿ ಕ್ಯಾಪ್ ಹಾಕ್ಕೊಂಡು ದೇವಾಲಯಕ್ಕೆ ಒಳಗೆ ಹೋಗಿ ಹುಂಡಿಯಲ್ಲಿದ್ದ ಡಬ್ಬಿಯನ್ನು ರಾಡಿನಿಂದ ಒಡೆಯಲು ಯತ್ನಿಸಿ ವಿಫಲವಾಗಿ ಪರಾರಿಯಾದ. ಈ ದೇವಸ್ಥಾನ ಮೂರ್ನಾಲ್ಕು ತಿಂಗಳ ಹಿಂದೆ ಉದ್ಘಾಟನೆಯಾಗಿದ್ದು, ಇದನ್ನು ಗಮನಿಸಿದ ಕಳ್ಳ ಮಂಕಿ ಕ್ಯಾಪ್ ಧರಿಸಿ ಕಳ್ಳತನ ಮಾಡಲು ಯತ್ನಿಸಿದ. ಈ ದೃಶ್ಯಾವಳಿಗಳು ದೇವಾಲಯದ ಸಿಸಿಟಿವಿಯಲ್ಲಿ ಪ್ರಕರಣಗಳು ದೃಶ್ಯಾವಳಿಗಳು ಕಂಡು ಬಂದಿವೆ. ಈ ಪ್ರಕರಣಗಳು ಸಖತ್ ವೈರಲ್ ಆಗಿವೆ. ಕೈಯಲ್ಲಿ ಲಾಂಗ್ ಹಿಡಿದು ಹಾಗೂ ಮಂಕಿ ಕ್ಯಾಪ್ ಧರಿಸಿದ ಕಳ್ಳರನ್ನು ಪೊಲೀಸರು ಪರಿಶೀಲನೆ ನಡೆಸಿ ಕಳ್ಳನನ್ನು ಹಿಡಿದು ಮಟ್ಟ ಹಾಕೋದು ಯಾವಾಗ ಎಂದು ಜನರು ಚಿಂತೆ ಮಾಡುತ್ತಿದ್ದಾರೆ. ಈ ಪ್ರಕರಣಗಳು ಪೊಲೀಸರಿಗೆ ಸವಾಲಾಗಿ ಪರಿಣಮಿಸಿದೆ.